ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ಏನು ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ನಾನು ನಿಮ್ಗೆ ಹೇಳಿದ್ದೆ ನಾನು plazzo pant stitch ಮಾಡ್ಕೊಳೋದಕ್ಕೆ ಟೂ ಮೀಟರ್ಸ್ ಬಟ್ಟೆಯನ್ನು ತೆಗೆದುಕೊಂಡು ಬಂದಿದ್ದೀನಿ ಅಂತ. ಇದು ಬಂದು ಒನ್ ಟ್ವೆಂಟಿ ರುಪೀಸ್. ತುಂಬ ಚೆನ್ನಾಗೈತೆ ಫ್ರೆಂಡ್ಸ್ ಬಟ್ಟೆ, ತುಂಬ ದಪ್ಪನಾಗೂ ಇದೆ. ನೀವು ಟಾಪ್ ಕೂಡ ಹೊಲ್ಕೊಬೋದು, ಲೈನಿಂಗ್ ಹಾಕ್ತೇನೆ ಟಾಪ್ ಕೂಡ ಹೊಲ್ಕೊಬೋದು. ಆದರೆ ನಾನಿಲ್ಲಿ ಇದನ್ನು ಹೊಲ್ಕೊತಾ ಇದ್ದೀನಿ, ಸಾಮಾನ್ಯ plazzo pant ಹೊಲ್ಕೊತೀನಿ. ಅಕಸ್ಮಾತ್ ನೆಕ್ಸ್ಟ್ ಏನಾದರೂ ಹೋದರೆ ಇದೇ ಥರದ ಬಟ್ಟೆ ತೊಗೊಂಬಂದು ಟಾಪ್ ಹೊಲ್ಕೊತೀನಿ. ಎರಡೂ ಕೂಡ ಸೇಮ್. ಈಗ ಫ್ಯಾಷನ್ ಆಗ್ಬಿಟ್ಟಿದೆ ಫ್ರೆಂಡ್ಸ್, ಪ್ಯಾಂಟು ಮತ್ತು ಇದನ್ನ ಒಂದೇ ಥರ ಹಾಕೋದು ಫ್ಯಾಷನ್ ಆಗ್ಬಿಟ್ಟಿದೆ. ಮತ್ತು ಹಾಗಾಗಿ ತೊಗೊಂಬಂದು ಮತ್ತೆ ಟೂ ಆ್ಯಂಡ್ ಹಾಫ್ ಎರಡೂವರೆ ಮೀಟರ್ ತೊಗೊಂಬಂದರೆ ನಾನೊಂದು ಟಾಪನ್ನು ಆರಾಮಾಗಿ ಸ್ಟಿಚ್ ಮಾಡ್ಕೊಬೋದು. ನೆಕ್ಸ್ಟ್ ಟೈಮ್ ನೋಡ್ತೀನಿ ನಾನು. ಈಗ ಪ್ಲಾಜೋ ಪ್ಯಾಂಟನ್ನು stitching ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದು ಒಂದೇ ಪೀಸ್ ಆಗಿರುತ್ತೆ ಫ್ರೆಂಡ್ಸ್. ಫುಲ್ಲು ಎಷ್ಟಿದೆಯೋ ಅಷ್ಟನ್ನು ನೋಡಿ ಇಲ್ಲಿವರೆಗೂ ಫೋಲ್ಡ್ ಮಾಡಿಕೊಂಡು ನಾನು ನೀಟಾಗಿ ಪಿನ್ಗಳನ್ನು ಹಾಕೊಂಡಿದ್ದೀನಿ. ನೋಡಿ, ಗುಂಡು ಪಿನ್ನನ್ನು ಹಾಕಿ ನೀಟಾಗಿ ಹಿಂಗೆ ಇಟ್ಟಿದ್ದೀನಿ. ಐರನ್ ಕೂಡ ಮಾಡಿದ್ದೆ ಇದನ್ನು. ಈಗ ನಾನು ಮತ್ತೆ ಈ ಕಡೆ ಫೋಲ್ಡ್ ಮಾಡಿದ್ದೀನಿ ನೋಡಿ, ನಾಲ್ಕು ಫೋಲ್ಡ್ ಇದೆ ಟೋಟಲ್ಲು, ನಾಲ್ಕು ಫೋಲ್ಡು ಫುಲ್ಲು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದು ಎರಡು ಫೋ ಇಲ್ಲಿ ಈ ಕಡೆ ಕ್ಲೋಸ್ ಪಾಯಿಂಟು, ಈ ಕಡೆ ಬಂದು ಓಪನ್ ಪಾಯಿಂಟು, ಬಟ್ಟೆ ಓಪನ್ ಬಿಟ್ಕೊಂಡಿದ್ದೀನಿ. ಈಗ ನೀಟಾಗಿ ಉದ್ದ ಎಷ್ಟು ಬರುತ್ತೋ ಅಷ್ಟನ್ನು ತಗೊತಾ ಇದ್ದೀನಿ. ಅಷ್ಟು ಬೇಕಾಗುತ್ತೆ, ಕರೆಕ್ಟಾಗಿ ಸಾಕಾಗುತ್ತೆ ಉದ್ದ. ಮತ್ತು ಇನ್ನೊಂದು, ನೀವು ಪ್ಲಾಜೋವನ್ನು ಸ್ವಲ್ಪ ತುಂಡ ಇಟ್ಕೊಂಡ್ರು ಪ್ರಾಬ್ಲಮ್ ಇಲ್ಲ. ತುಂಡ ಇಟ್ಕೊಳೋದು ಫ್ಯಾಷನ್ನೇ, ಸೇಮ್ ಇಟ್ಕೊಳೋದು ಫ್ಯಾಷನ್ನೇ, ಏನು ತೊಂದರೆ ಆಗಲ್ಲ. ಮತ್ತು ನಿಮ್ಮ ಹಿಪ್ ಸೈಜ್ ಏನಿರುತ್ತೋ ಅದಕ್ಕೆ ಪ್ಲಸ್ ಟೂ ಇಂಚಸ್ಸನ್ನು ಸೇರಿಸ್ಬೇಕಾಗುತ್ತೆ. ನಂದು ಹಿಪ್ ಸೈಜ್ ಬಂದು forty four friends, forty four ಇದೆ. ಫಾರ್ಟಿ ಫೋರ್ನ ನಾವು ನಾಲ್ಕನೇ ಒಂದು ಭಾಗ ಮಾಡಿದಾಗ ಹನ್ನೊಂದಾಯಿತು. ಹನ್ನೊಂದಕ್ಕೆ ನಾನು ಟೂ ಇಂಚಸ್ ಸೇರಿಸಿ ಹದಿಮೂರು ಇಂಚನ್ನು ಮೇಲ್ಗಡೆ ತಗೊತಾ ಇದ್ದೀನಿ. ಹದಿಮೂರು ಇಂಚ್ಗೆ ನಾನಿಲ್ಲಿ ಮಾರ್ಕನ್ನು ಮಾಡ್ತಾ ಇದ್ದೀನಿ. ಸಾಕಾಗುತ್ತಾ ಅಂದರೆ ಖಂಡಿತ ಸಾಕಾಗುತ್ತೆ. ಹಂಗೂ ಬೇಕಾ ನೀವು ಮೂರು ಇಂಚೇ ತೆಗೆದುಕೊಳ್ಳಿ, ತೊಂದರೆ ಏನಿಲ್ಲ. ಎಲಾಸ್ಟಿಕ್ ಹಾಕೋದ್ರಿಂದ ನಾನು ಏನು ಹಿಪ್ ಸೈಜ್ ಇತ್ತೋ ಅದಕ್ಕೆ ಪ್ಲಸ್ ಮೂರು ಇಂಚನ್ನು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಹನ್ನೊಂದಿತ್ತು, ಅದಕ್ಕೆ ನಾನು ಹದಿನಾಲ್ಕು ಇಂಚನ್ನು ನೋಡಿ ಹದಿನಾಲ್ಕು ತೊಗೊಂಡಿದ್ದೀನಿ. ಕರೆಕ್ಟಾಗಿ ಮೂರು ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಎರಡು ತೊಗೊಬೋದು, ಮೂರು ತೊಗೊಬೋದು, ಏನು ತೊಂದರೆ ಇಲ್ಲ. ಎಲಾಸ್ಟಿಕ್ ಹಾಕ್ಕೊಂತೀವಲ್ವಾ, ಆವಾಗ ಶ್ರಿಂಕ್ ಆಗುತ್ತೆ ನಿಮಗೆ. ಮತ್ತು ಮೇಲಿನಿಂದ ಕೆಳಕ್ಕೆ ನಾನು ಇಲ್ಲಿ ನಾನು ಮೊನ್ನೆ ಒಂದು ಹೊಲ್ಕೊಂಡೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂತು. ಅದು ಕೂಡ ಬ್ಲ್ಯಾಕ್ ಕಲರ್ದೇನೆ. ಒಂದು ಚೂರು ಕೂಡ ಏನು ನಮ್ಮ ಕಾಲು ಇರುತ್ತಲ್ವ ಅಲ್ಲಿ ಒಂದು ಸ್ವಲ್ಪ ಟೈಟ್ ಆದಂಗೆ ಆಗೋದು ಅದೆಲ್ಲ ಆಗಬಾರ್ದು ಕೂತ್ಕೊಂಡಾಗ ಎಲ್ಲ ಅಂದ್ಬಿಟ್ಟು ನಾನು ಅದಕ್ಕೆ ತೆಗೆದುಕೊಂಡಿದ್ದಿದ್ದು. ಇಲ್ಲಿ ನಾನು ತೆಗೆದುಕೊತಾ ಇರೋದು ಹದಿನೇಳು ಇಂಚನ್ನು ತೆಗೆದುಕೊತಾ ಇದ್ದೀನಿ ನೋಡಿ, ಹದಿನೇಳು ಇಂಚು ತಗೊತಾ ಇದ್ದೀನಿ. ಮೇಲಿನಿಂದ ಕೆಳಕ್ಕೆ ಹದಿನೇಳು ಇಂಚು. ಅದರಲ್ಲಿ ನಾವು ಫೋಲ್ಡ್ ಮಾಡೋದಕ್ಕೆ ಎಲಾಸ್ಟಿಕ್ ಹಾಕಿ ಫೋಲ್ಡ್ ಮಾಡೋದಕ್ಕೆ ಟೂ ಇಂಚಸ್ ಇಲ್ಲಿ ಹೋಗುತ್ತೆ ಫ್ರೆಂಡ್ಸ್. ನೀವೇನು ಇದು ಮಾಡ್ಕೊಬೇಡಿ. ಇಲ್ಲಿ ನೋಡಿ, ಇಲ್ಲಿ ಹೋಗುತ್ತೆ ಇದು.
ಎರಡು ಇಂಚು ಹೋಗುತ್ತೆ. ಅದು ಹೋದ್ಮೇಲೆ ನನಗೆ ಸಿಗೋದು ಹದಿನೈದು ಇಂಚು. ನೋಡಿ, ಕರೆಕ್ಟಾಗಿ ನನಗೆ ಹದಿನೈದು ಇಂಚ್ಗೆ ರೆಡಿ ಸಿಗುತ್ತೆ. ಬೇಕು ಇಷ್ಟು ನಮ್ಮ ಏನು ಫ್ರೀ ಆಗಿರೋದಕ್ಕೆ ಬೇಕಾಗುತ್ತೆ, ಹಾಗಾಗಿ ಇಷ್ಟು ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ನೀವು ಹೈಟ್ ಇದ್ದೀರಾ ಕುಳ್ಳ ಇದ್ದೀರಾ ಅದು ನೋಡ್ಕೊಳ್ಳಿ. ಕಾಮನ್ನಾಗಿ ನೀವು ಹದಿನಾರು ಇಂಚು ಅಥವಾ ಸ್ವಲ್ಪ ದಪ್ಪ ಇದ್ದೀರಾ, ಮೇಯ್ನು ದಪ್ಪ ಇದ್ದೀರಾ ಅನ್ನೋರಿಗೆ, ಕೆಲವ್ರಿಗೆಲ್ಲ ದಪ್ಪ ಇರುತ್ತೆ, ತೊಡೆಗಳೆಲ್ಲ ದಪ್ಪ ಇರುತ್ತೆ, ವೇ ಕೂತ್ಕೊಂಡಾಗೆಲ್ಲ ಒಂದು ಸ್ವಲ್ಪ ಇದಾಗುತ್ತೆ ಅನ್ನಂಗಿದ್ರೆ ನೀವು ಒಂದು ಸ್ವಲ್ಪ ಇಲ್ಲಿಂದ ಇಲ್ಲಿಗೆ ಸ್ವಲ್ಪ ಜಾಸ್ತಿನೇ ತೆಗೆದುಕೊಳ್ಳಿ. ಫ್ರೀಯಾಗಿರುತ್ತೆ, ಹಿಡ್ದಂಗಾಗಲ್ಲ. ಮತ್ತು ಕಾಲು ಏನು ಬರುತ್ತೆ ಇಲ್ಲಿ, ಇಲ್ಲೂ ಹಿಡ್ದಂಗಾಗಲ್ಲ ಈ ಪ್ಲೇಸಲ್ಲಿ. ಮತ್ತು ಕೆಳಗಡೆ ಏನಾಗುತ್ತೆ, ಇಲ್ಲಿ ಕೆಳಗಡೆ ಹಿಂಗೆ ಎತ್ಕೊಂಡ್ಬಿಡುತ್ತೆ. ನಮ್ದು ಇಲ್ಲಿ ಟೈಟ್ ಆಗ್ಬಿಟ್ರೆ ನಿಮಗೆ ಹಿಂಗೆ ಎತ್ಕೊತಾ ಇರುತ್ತೆ, ಹಂಗೆಲ್ಲ ಆಗಲ್ಲ. ನೀವು ಕರೆಕ್ಟಾಗಿ ನೋಡಿ ತೆಗೆದುಕೊಳ್ಳಿ. ಇಲ್ಲಿ ಎಷ್ಟು ಫುಲ್ ಇದೆಯೋ ಅಷ್ಟನ್ನು ಕೂಡ ನಾನೇನು ಮಾಡ್ತಾ ಇದ್ದೀನಿ, ತೊಗೊತಾ ಇದ್ದೀನಿ ಫ್ರೆಂಡ್ಸ್. ಎಷ್ಟು ಇದೆಯೋ ಫುಲ್ಲು ಫುಲ್ಲು ನನಗೆ ಲೂಸ್ ಥರ ಇಷ್ಟ, ಹಂಗಾಗಿ ನೋಡಿ ಏನು ಬೇಡ, ಒಂದೇ ಕಟಿಂಗು. ನೋಡಿ ಇಲ್ಲಿಂದ ಟೂ ಇಂಚಸ್ಸು ಮೊದಲು ನೋಡ್ಕೊಳ್ಳಿ. ಇಲ್ಲಿಂದ ಈ ಏನು ಸೈಜ್ ಇದೆಯೋ ಇಲ್ಲಿಂದ ಟೂ ಸೈಜು. ಕೆಲವರು ಅಂತಿರ್ತಾರೆ ಬ್ಯಾಕ್ ಬೇರೆ ಫ್ರಂಟ್ ಬೇರೆ ಎಲ್ಲ ಕಟಿಂಗ್, ಅದೆಲ್ಲ ಏನು ಬೇಡ, ಒಂದೇ ಕಟಿಂಗ್ ಮಾಡಿ ಆರಾಮಾಗಿ ನಿಮಗೆ ಸಾಕಾಗುತ್ತೆ. ಮಿಕ್ಕಿದ್ದು ನಾನಿಲ್ಲಿ ಯಾವುದೇ ಒಂದು ಶೇಪನ್ನು ತೆಗಿಯಲ್ಲ ಫ್ರೆಂಡ್ಸ್, ಯಾಕಂದರೆ ಫುಲ್ಲು ಹಾಕ್ತೀನಿ ನಾನು. ಮೊನ್ನೆ ಒಂದು ಹೊಲ್ಕೊಂಡೆ, ತುಂಬ ಚೆನ್ನಾಗಿ ಬಂತು, ಹಾಗಾಗಿ ಸೇಮ್ ಅದೇ ಥರನೇ ನಾನಿಲ್ಲಿ ಮಾಡ್ಕೊತೀನಿ. ಥರ ಲೂಸಾಗಿ, ಫುಲ್ಲು ಲೂಸಾಗಿ ನೀಟಾಗಿ ಬರುತ್ತೆ ನೋಡಿ. ಈಗ ಇದನ್ನು ಕಟ್ ಮಾಡ್ಕೊಂಬಿಡ್ತೀನಿ. ನಿಮ್ಮ ಇಷ್ಟ, ಅಕಸ್ಮಾತ್ ನಿಮಗೆ ಜಾಸ್ತಿ ಲೂಸ್ ಬೇಡ, ಫ್ರಿಲ್ ಥರ ಬೇಡ ಅಂದರೆ ನೀವು ಆರಾಮಾಗಿ ಒಂದು ಸ್ವಲ್ಪ ಕಡಿಮೆ ಕಟ್ ಮಾಡ್ಕೊಬೋದು. ಆದರೆ ನಾನಿಲ್ಲಿ ಫುಲ್ಲು ಏನು ಲಂಗದ ಥರ ಬರೋ ಥರ ಮಾಡ್ಕೊತಾ ಇದ್ದೀನಿ, ತುಂಬ ಚೆನ್ನಾಗಿರುತ್ತೆ ನೋಡಿ. ಇಲ್ಲಿ ಕಟ್ ಮಾಡಿಕೊಂಡೆ ನಾನು. ಎಕ್ಸ್ಟ್ರಾ ಇಲ್ಲೇನು ಪೀಸ್ಗಳು ಸರಿ ಇರಲಿಲ್ಲ, ಅದನ್ನು ಕಟ್ ಮಾಡಿದೆ ನೋಡಿ. ಇಷ್ಟು ನನಗೆ ಸಿಗುತ್ತೆ. ಅಕಸ್ಮಾತ್ ಬೇಡ ಅಂದರೆ ನೀವು ಇದು ಮಾಡ್ಕೊಬೋದು. ಇದು ಒಂದು ಫುಲ್ಲು ಲಂಗದ ಥರ ತುಂಬ ಚೆನ್ನಾಗಿ ಬರುತ್ತೆ, ನಂಗೆ ಹಂಗಿಷ್ಟ, ಹಂಗಾಗಿ ಕಟ್ ಮಾಡಿದ್ದೀನಿ. ಇದ್ರ stitching ತೋರಿಸ್ತೀನಿ, ಕೇವಲ ಹತ್ತು ನಿಮಿಷದಲ್ಲಿ ಇದ್ರ stitching ಆಗುತ್ತೆ ಫ್ರೆಂಡ್ಸ್, ತೋರಿಸ್ತೀನಿ ನೋಡಿ.